ಎಲ್ಲ ಮಕ್ಕಳಿಗೂ, ಪಾಲಕರಿಗೂ ಹಾಗೂ ಶಿಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಒ ಟಿ ಪಿಯನ್ನ ಕೇಳುವುದನ್ನ ನಿಲ್ಲಿಸಿ ಅನ್ನುವಂತ ಧ್ಯೇಯಕ್ಕೆ ಈ ವಿಡಿಯೋದೊಳಗ ನಾನು ಸೃಜನಾತ್ಮಕ ವಿಭಾಗದ ಬಗ್ಗೆ ಹೇಳ್ತಾ ಇದ್ದೀನಿ. ಇದ್ರೊಳಗ್ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಆರ್ ಆಕ್ಟಿವಿಟೀಸ್ ಅದಾವ. ಒಂದನೇದ್ದು ನೀವು ಪ್ರಬಂಧ ಬರಿಬೋದು, ಲೇಖನ ಬರಿಬೋದು, ಅಥವಾ ವೈಜ್ಞಾನಿಕ ಸಂಶೋಧನಾ ಪ್ರಬಂಧ ಅಂದ್ರೆ ಸೈಂಟಿಫಿಕ್ ರಿಸರ್ಚ್ ಪೇಪರ್ ಅನ್ನು ಬರಿಬೋದು. ಎರಡನೇದ್ದು ನೀವು ಡ್ರಾಯಿಂಗ್ ಅಥವಾ ಪೇಂಟಿಂಗ್ ಮಾಡ್ಬೋದು. ಇದ್ರೊಳಗ್ ಕನ್ನಡದೊಳಗೆ ಎರಡು ಚಿತ್ರಕಲೆ ಅಂತಾನ ಬಂದ್ಬಿಟ್ಟೈತಿ. ಬಟ್ ಓಕೆ, ಡ್ರಾಯಿಂಗ್ ಅಂದ್ರೆ ನೀವು ಪೆನ್ಸಿಲ್ ಇಂದ ಡ್ರಾಯಿಂಗ್ ಮಾಡ್ಬೋದು, ಇಲ್ಲ ಅಂತಂದ್ರ ಪೇಂಟಿಂಗ್ಲೆ ಪೇಂಟನ್ನು ಮಾಡಬಹುದು. ಆಮೇಲೆ ನೀವು ಪೋಸ್ಟರ್ ತಯಾರಿಕೆ ಅಥವಾ ಕೊಲಾಜ್ ತಯಾರಿಕೆ ಮಾಡಬಹುದು. ನಾ ಇದ್ರದ್ದೆಲ್ಲದ್ರದ್ದು ನಿಮ್ಗೆ ಫೋಟೋಸ್ ಹಾಕಿನೂ ಹೇಳೇನಿ, ನಿಮಗಂದ್ರೆ ಇನ್ನೂ ಐಡಿಯಾ ಬರ್ತೈತಿ. ಆಮೇಲೆ ನೀವು ಸೃಜನಾತ್ಮಕ ಮತ್ತ ವಿಶಿಷ್ಟವಾದ ಅಂದ್ರೆ ಬೇರೆ ರೀತಿಯಾದಂತ ಪೇಪರ್ ಬ್ಯಾಗ್ ಆಗ್ಲಿ, ಬಟ್ಟೆ ಬ್ಯಾಗ್ ಆಗ್ಲಿ, ಆ ನ್ಯೂಸ್ ಪೇಪರ್ ಬ್ಯಾಗ್ ಕಾಂಪಿಟೇಷನ್ ನೀವು ಬರೇ ನ್ಯೂಸ್ ಪೇಪರ್ ಬ್ಯಾಗ್ ಇಷ್ಟ ಮಾಡ್ತಾ ಇದ್ದೀರಿ. ಇಲ್ಲಿ ನೀವು ಬೇರೆ ರೀತಿ ಪೇಪರ್, ನೀವು ಎಷ್ಟೊಂದ್ ಹುಡುಗರು ಕೇಳಾಕತ್ತಿದ್ರಲ್ಲ ಮ್ಯಾಮ್ ಬೇರೆ ಪೇಪರ್ ನಿಂದ ಬ್ಯಾಗ್ಗಳು ಮಾಡ್ಬೋದಾ? ಹಾ, ನೀವು ಮಾಡಿದ್ರಿ ಅಂದ್ರೆ ಅದನ್ನ ಈ ವಿಭಾಗದೊಳಗ ನಾವು ಕನ್ಸಿಡರ್ ಮಾಡ್ತೀವಿ. ಆಮೇಲೆ ನಿಮ್ದು ಏಕನಟನೆ ಮಾಡ್ತಿದ್ರ, ನೃತ್ಯ ಮಾಡ್ತಿದ್ರ, ಸಾರ್ವಜನಿಕ ಭಾಷಣ ಕೊಡ್ಬೇಕು ಅಂತಿತ್ತಂದ್ರ ಅದ್ರದ್ದು ಒಂದು ವಿಡಿಯೋ ಮಾಡಿ ನೀವು ಕಳಿಸ್ಬೇಕು. ಮತ್ತ ಕೆಲವೊಂದಿಷ್ಟು ವಿಷಯ ಕೊಟ್ಟಿವಿ, ಆ ವಿಷಯದ ಬಗ್ಗೆ ನೀವೇನು ಅಂತಂದ್ರ ನಿಮ್ಮ ಸೃಜನಾತ್ಮಕ ವಿಚಾರಗಳನ್ನ ಕೊಡಬಹುದು. ಆಮೇಲೆ ಈ ಆರು ಆಕ್ಟಿವಿಟಿ ಒಳಗ ನೀವು ಆರು ಆರು ಆಕ್ಟಿವಿಟಿನೂ ಮಾಡ್ಬೋದು, ಇಲ್ಲ ಅಂತಂದ್ರ ನಿಮ್ಗೆ ಎಷ್ಟ್ ಬೇಕೋ ಅಷ್ಟೇ ಆಕ್ಟಿವಿಟಿ ಮಾಡ್ಬಹುದು. ಆದರೆ ಇದು ನೀವು ಮಿನಿಮಮ್ ಎರಡು ಚಟುವಟಿಕೆಗಳೊಳಗ ನೀವು ಮಾಡ್ಲೇಬೇಕು, ನೀವು ಬಂಪರ್ ಪ್ರೈಸ್ ಗೆಲ್ಲಬೇಕು ಅಂದ್ರ. ಓಕೆ, ಈಗ ಸೃಜನಾತ್ಮಕ ವಿಭಾಗದ ವಿಷಯಗಳೇನು? ನೀವು ಇವೆಲ್ಲ ನಾ ಮ್ಯಾಲ್ ಹೇಳಿದ್ದ ಚಟುವಟಿಕೆಗಳನ್ನ ಯಾವ ವಿಷಯಗಳ ಮೇಲೆ ಮಾಡ್ಬೇಕು ಅಂದ್ರ, ಒಂದ್ ಟೈಮ್ ಪ್ಲಾಸ್ಟಿಕ್ ಕವರ್ ಅಥವಾ ಕ್ಯಾರಿ ಬ್ಯಾಗ್ಗಳ ಅಪಾಯಕಾರಿ ಪರಿಣಾಮಗಳು, ಇದು ಒಂದು ಟಾಪಿಕ್. ಮತ್ತ one time plastic carry bag ಬಳಕೆಯನ್ನ ನಿಲ್ಲಿಸುವ ಅಥವಾ ತಪ್ಪಿಸುವ ವಿಚಾರಗಳು. ಅಂದ್ರೆ ನೀವು ಅದಕ್ಕ ಏನಾರ ಆಲ್ಟರ್ನೇಟಿವ್ ಏನ್ ಹುಡುಕ್ತೀರಿ, ಅದನ್ನ ಪರ್ಯಾಯ ಏನು ಅಂತ ಹೇಳಿ ನೆಕ್ಸ್ಟ್ ಇನ್ನೂ ಬರ್ತೈತದ. ಓಕೆ, ಭೂಮಿ ಮತ್ತು ಜಲ ಜಲಮೂಲಗಳ ಕಸ ಹೆಂಗ ಕಡಿಮೆ ಮಾಡಬಹುದು? ನಾವ್ ಈ ಪ್ಲಾಸ್ಟಿಕ್ ಅನ್ನು ಹೊರಗನ ಒಗಿಲಾರ್ದಂಗ, ಎಲ್ಲ ನೋಡಿದ್ರು ಪ್ಲಾಸ್ಟಿಕ್, ಸ್ಕೂಲ್ನಾಗೂ ಪ್ಲಾಸ್ಟಿಕ್, ಸ್ಕೂಲ್ ಹೊರಗಡೆ ಹೋಗ್ರಿ ಪ್ಲಾಸ್ಟಿಕ್, ಆಮೇಲೆ ಮನಿ ಹೊರಗಡೆ ಹೋಗ್ರಿ ಪ್ಲಾಸ್ಟಿಕ್, ಅದು ಹೊರಗ್ ಬೀಳಲಾರ್ದಂಗ ನಾವು ಹೆಂಗ ಆ ಕಸ ಕಡಿಮೆಯನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಐಡಿಯಾಸ್. ಮತ್ತ ನಮ್ ಹತ್ರ ಏನು ಆಲ್ರೆಡಿ ಇರುವಂತ ಸಂಪನ್ಮೂಲಗಳು, ನೀವೇನೋ ಒಂದ್ ಅಂಗಡಿಗೆ ಹೋಗಿರಿ, ನಿಮ್ ಹತ್ರ ನೀವು ಬ್ಯಾಗ್ ತಗೊಂಡ್ ಹೋಗಿಲ್ಲಪ್ಪ, ಆದ್ರ ನಿಮ್ಗೆ ಏನೈತಿ ಅಂತಂದ್ರ ನೀವು ಕ್ಯಾರಿ ಬ್ಯಾಗು ತಗೊಳಂಗಿಲ್ಲ. ಅವಾಗ ನಾವ್ ಹೆಂಗ್ ಅದನ್ನ ತಗೊಂಡ್ ಬರ್ಬೇಕ್ ಮನಿಗೆ, ಕವರನ್ನ ಇಸ್ಕೊಳ್ಳಾರ್ದಂಗ ಪರ್ಯಾಯವಾದ ಐಡಿಯಾಗಳು ಅದನ್ನ ನೀವು ಕೊಡಬಹುದು. ಆಮೇಲೆ ಈ ಸೃಜನಶೀಲ ಚಟುವಟಿಕೆಗಳ ವಿಭಾಗದೊಳಗ್ ಭಾಗವಹಿಸುವ ಮೂಲಕ ನೀವು ಈ ಪ್ರೈಸಸ್ ಗೆಲ್ಬಹುದು. ನಿಮಗೂ ಎಲ್ಲ ಗೊತ್ತೈತೆ, ಅನೇಕ ಸಮಾಧಾನಕರ ಬಹುಮಾನನೂ ಅದಾವ, ಇವೆಲ್ಲಾ ಪ್ರೈಸಸ್ಸು ಗೆಲ್ಬಹುದು. ಅಂದ್ರೆ ಈ ಪ್ರೈಸ್ ನಾವು ಮೂರು ಮೂರದಕ್ಕೂ ಇಟ್ಟೇವಿ. ಯಾವ್ದು ಹೇಳ್ರಿ? ಪೇಪರ್ ಬ್ಯಾಗ್ ಬ್ಯಾಗ್ ಒಳಗ್ ಮಾಡಿದ್ರು ಬರ್ತೈತಿ, ಸ್ಲೋಗನ್ಗೂ ಬರ್ತೈತಿ ಇದನ್ನು. ಆದ್ರೆ ಇನ್ನೂ ಒಂದ್ ಏನಪ್ಪಾ ಅಂತಂದ್ರ ಬಂಪರ್ ಪ್ರೈಸ್ ಐತಿ. ಬಂಪರ್ ಪ್ರೈಸ್ ಹೆಂಗ ಗೆಲ್ಬೇಕು ಅನ್ನೋದ್ರದ ಬಗ್ಗೆ ನಾ ಬೇರೆ ಒಂದು ವಿಡಿಯೋ ಮಾಡೀನಿ. ಆ ವಿಡಿಯೋ ಒಳಗ್ ನೋಡಿದ್ರಿ ಅಂದ್ರೆ ನಿಮ್ಗೊಂದು ಐಡಿಯಾ ಸಿಕ್ಬಿಡ್ತೈತಿ, ಅದ್ರ ಪ್ರಕಾರ ನೀವು ಮಾಡ್ರಿ. ಓಕೆನಾ? ಈಗ ಪ್ರಬಂಧಗಳು, ಲೇಖನಗಳು ಮತ್ತು ವೈಜ್ಞಾನಿಕ ಸಂಶೋಧನಾ ಪದ್ ಪ್ರಬಂಧಗಳನ್ನು ಬರಿಬಹುದು ಈ ರೀತಿ. ನೀವೇನು ಅಂತಂದ್ರೆ ನೀವು ಟೈಪ್ ಮಾಡಿದ್ರಿ ಅಂದ್ರೆ ಅದ್ರದ್ದು ಪಿ ಡಿ ಎಫ್ ಮಾಡಿ ಕಳಸ್ರಿ, ನೀವು ಕೈಲೇ ಬರ್ದಿದ್ರಿ ಅಂದ್ರೆ ಫೋಟೋ ತೆಗೆದು ಕಳಸ್ರಿ. ಓಕೆನಾ? ಆಮೇಲೆ ವರ್ಡ್ ಫಾರ್ಮ್ಯಾಟ್ಗಿಂತನೂ ಪಿ ಡಿ ಎಫ್ ಮಾಡಿ ಕಳಸ್ರಿ. ಓಕೆ, ಆಮೇಲೆ ಇದು ಸೈಂಟಿಫಿಕ್ ರಿಸರ್ಚ್ ಪೇಪರ್. ಸೈಂಟಿಫಿಕ್ ಅಂದ್ರೆ ನೀವು ವೈಜ್ಞಾನಿಕವಾಗಿ ನೀವು ಹೋಗಿ ಬಹಳಷ್ಟು ಬ್ರೈನ್ ಸ್ಟಾರ್ಮಿಂಗ್ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ನೀವು ಮಾಡಿ ಕಳಸ್ರಿ ಅಂತ ಹೇಳಿ. ಓಕೆನಾ? ಆಮೇಲೆ ಪೇಂಟಿಂಗ್ ಅಥವಾ ಡ್ರಾಯಿಂಗ್, ಈ ರೀತಿ ಪೇಂಟಿಂಗ್ ಅಥವಾ ಡ್ರಾಯಿಂಗ್ ಅನ್ನು ಮಾಡಬಹುದು ನೀವು. ಇದನ್ನ ನಾನು ಇದು ಗೂಗಲ್ ಒಳಗಿನ ತೆಗೆದು ಹಾಕೇನಿ, ಬಟ್ ನೀವು ನಿಮ್ಮದೇ ಆದಂತ ಕ್ರಿಯೇಟಿವ್ ಐಡಿಯಾ ಯೂಸ್ ಮಾಡ್ರಿ. ಈಗ ಕೊಲಾಜ್ ಮೇಕಿಂಗ್ ಅಥವಾ ಪೋಸ್ಟರ್ ಮೇಕಿಂಗ್ ಅಂದ್ರೆ ಈ ರೀತಿ ಕೊಲಾಜ್ ಮಾಡ್ಬೋದು ನೋಡ್ರಿ. ಪೋಸ್ಟರ್ ಅಂದ್ರೆ ನೀವು ನಿಮ್ದು ಕ್ರಿಯೇಟಿವ್ ಆಗಿ ಪೆನ್ನು, ಪೇಪರು, ಸ್ಕೆಚ್ ಪೆನ್ನು ಮುಂದಿಟ್ಕೊಡ್ರಿ. ಇದಕ್ ಏನ್ ಮಾಡಬಹುದು, ಯಾವ ರೀತಿ ಜನರಿಗೆ ನಾನು ಮೆಸೇಜ್ ಅನ್ನು ತಲುಪಿಸಬಹುದು, ಇಷ್ಟು ವಿಚಾರ ಮಾಡ್ರಿ. ನಿಮ್ಗೆ ಐಡಿಯಾ ತಮ್ಮಷ್ಟಕ್ ತಾವನ ಬರ್ತಾವ. ಓಕೆನಾ? ಆಮೇಲೆ ಸೃಜನಶೀಲ ವಿಶಿಷ್ಟ ಕಾಗದ ಚೀಲಗಳು ಮತ್ತು ಬಟ್ಟೆ ಚೀಲಗಳು, ಈ ರೀತಿ ವಿಶಿಷ್ಟವಾಗಿ ನಾ ಸುಮ್ನೆ ಹಂಗೆ ಎಕ್ಸಾಂಪಲ್ ಹಾಕೇನಿ, ನೀವು ನಿಮ್ಮದ ಐಡಿಯಾ ಉಪಯೋಗಿಸಿ ನೀವು ಮಾಡ್ರಿ. ಓಕೆನಾ? ಈ ರೀತಿ ನೋಡ್ರಿ, ಇಲ್ಲಿ ಆ ಜೀನ್ಸ್ ಪ್ಯಾಂಟಿಂದ ಎರಡೂನು ಕಿಶೆದಿಂದ ಹೊರಗಡೆ ಇದಾಯ್ತು, ಪಾಕೆಟ್ ಆಯ್ತು, ಅದ್ರದ್ದು ಬ್ಯಾಗ್ ಹೆಂಗ್ ಮಾಡಾರ, ಕಂಪಾರ್ಟ್ಮೆಂಟಲ್ ಆಗಿ ಮಾಡಾರ, ಅಗ್ದಿ ಈಸಿಯಾಗಿ ಹಿಡ್ಕೊಂಡ್ ಹೋಗಾಕ್ ಬರುವಂಗ, ಒಂದ್ ಬ್ಯಾಗ್ ಒಯ್ದ್ರೆ ಎಲ್ಲಾ ಸಾಮಾನ್ ತಗೊಂಡ್ ಬರಕ್ ಬರುವ ಟೈಪ್ ಹಂಗೇನ್ರ ನೀವ್ ವಿಚಾರ ಮಾಡಿ ಮಾಡ್ರಿ. ಆಮೇಲೆ ಈ ಪೇಪರ್ ಬ್ಯಾಗ್ ಅನ್ನ ಇನ್ನ ಡ್ಯೂರೇಬಲ್ ಹೆಂಗ್ ಮಾಡ್ಬೋದು, ಅದನ್ನ ಮರುಬಳಕೆ ಮಾಡೋಕಂತೂ ಬಹಳ ಕಷ್ಟ, ಬಟ್ ಆದ್ರ ಚಂದಾಗಿ ಸಾಮಾನ್ ಹಿಡ್ಕೊಂಡ್ ಬರಕ್ ಪ್ರಾಬ್ಲಮ್ ಆಗ್ಲಾರ್ದಂಗ ಯಾವ ರೀತಿ ಮಾಡ್ಬೋದು ಅಂತದೆಲ್ಲಾ ವಿಚಾರ ಮಾಡಿ ನೀವ್ ಮಾಡ್ರಿ. ಮಕ್ಳ ಭಾರಿ ಎಕ್ಸೈಟಿಂಗ್ ಐತದಿಲ್ ನಿಮ್ಗೆ ಇದೆಲ್ಲಾನು. ಓ ಈ ಸೂಟಿ ಒಳಗ್ ನೋಡ್ರಿ ಒಟ್ಟ ಖಾಲಿನ ಕುತ್ಕೊಳಂಗಿಲ್ಲ, ಟಿವಿ ಗಿವಿ ಮುಂದಂತೂ ಕುಂದ್ರಂಗೆ ಇಲ್ರಿ ನಾವ್. ಕುತ್ಕೊಂಡ್ ಬರೇ ಇದನ್ನ ಬ್ರೈನ್ ಸ್ಟಾರ್ಮ್ ಮಾಡೋದು, ಆಕ್ಟಿವಿಟೀಸ್ ಮಾಡೋದು. ಅಂಡ್ ಪಾಲಕರೇ ಎಲ್ಲಾರು ನೀವು ನಿಮ್ಮ ಮಕ್ಕಳಿಗೆ ಈ ಆಕ್ಟಿವಿಟಿ ಒಳಗ ಪಾರ್ಟಿಸಿಪೇಟ್ ಮಾಡಾಕ ನಿಮ್ಮ ಕಡೆಯಿಂದ ಪೂರ್ತಿ ಪ್ರೋತ್ಸಾಹ ಕೊಡ್ರಿ ಅಂತ ನಾ ಹೇಳಕತ್ತೇನೆ. ಯಾಕಂತಂದ್ರ ಈ ಆಕ್ಟಿವಿಟಿ ಮಾಡೋದ್ರಿಂದ ಅವರು ಎಷ್ಟೊಂದು ಜನರಿಗೆ ಅದು ಸಹಾಯ ಆಗ್ತೈತಿ. ಬರೀ ನಿಮಗಷ್ಟೇ ಅಲ್ದ ಎಲ್ಲಾರ್ಗುನು ಅವೇರ್ನೆಸ್ ತಗೊಂಡ್ ಬರಾಕ ನೀವು ಸಹಾಯ ಮಾಡ್ದಂಗ ಆಗ್ತೈತಿ ಅದಕ್ಕ. ಓಕೆ, ಈ ಚಟುವೆ ಚಟುವಟಿಕೆಗಳನ್ನ ನೀವ್ ಹೆಂಗ್ ಕಳಿಸ್ಬೇಕಪ್ಪಾ ಅಂದ್ರೆ, ನೀವು ನಿಮ್ಮ ಶಾಲೆ ಹೆಸರು, ನಿಮ್ಮ ಹೆಸರು, ತರಗತಿ ಬರೆದು ನಿಮ್ಮ ಚಟುವಟಿಕೆದೊಂದು ಫೋಟೋ ಮಾಡಿ, ಫೋಟೋ ತೆಗೆದು ನಿಮ್ಮದು ಡೀಟೇಲ್ಸ್ ಬರೆದು ಕಳಿಸ್ಬೇಕು ನಮಗ. ಆಮೇಲೆ ನಿಮ್ಮ ಚಟುವಟಿಕೆ ಹಿಡ್ಕೊಂಡು ಒಂದು ನೀವು ಮೂವತ್ ಸೆಕೆಂಡಿಂದ ಒಂದ್ ವಿಡಿಯೋ ಮಾಡ್ಬೇಕು. ಅದ್ರೊಳಗೆ ಏನಂದ್ರ ನಿಮ್ ಹೆಸರು, ಸ್ಕೂಲ್ ಹೆಸರು ಮತ್ತ ನಿಮ್ಮ ಕ್ಲಾಸು ಹೇಳಿ ನನಗ ಈ ಒಂದು ಒ ಟಿ ಪಿ ಕೇಳುವುದನ್ನ ನಿಲ್ಲಿಸಿ ಅನ್ನುವಂತ ಒಂದು ಧ್ಯೇಯದೊಳಗ ನಾನು ಪಾಲ್ಗೊಳ್ಳಲಿಕ್ಕೆ ಹೆಮ್ಮೆ ಪಡ್ತೀನಿ, ಇದು ನನ್ನ ಚಟುವಟಿಕೆ ಅಂತ ಹೇಳಿ ನೀವು ಅದರ ಚಟುವಟಿಕೆ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು ನಡೀತೈತಿ, ಮಾಡಿ ನಮಗ ಕಳಸ್ರಿ.
ಫೋಟೋ ಮತ್ತು ವಿಡಿಯೋಗಳನ್ನ ಇವನ್ನೇನ್ ಮಾಡಿರ್ತಿರ್ಲ ಅದನ್ನ ನಿಮ್ಮ ಶಿಕ್ಷಕರಿಗಾರ ಕಳಸ್ರಿ, ಇಲ್ಲಾಂದ್ರ ನಮಗಾರ ಕಳಸ್ರಿ, ನಡೀತೈತಿ ಡೈರೆಕ್ಟ್ ಆಗಿ. ಓಕೆ, ಆಮೇಲೆ ನೀವ್ ಇದನ್ನ ವಿಡಿಯೋ ಮಾಡಿದ ತಕ್ಷಣ ನಮಗ್ ಕಳಸ್ರಿ, ಫೋಟೋ ತೆಗೆದ ತಕ್ಷಣ ವಿಡಿಯೋ ಮಾಡಿದ ತಕ್ಷಣ ನಮಗ್ ಕಳಸ್ರಿ. ಸ್ಕೂಲ್ ಓಪನ್ ಆಗೋ ಮಟ್ಟ ವೇಟ್ ಮಾಡ್ಬೇಕಾಗಿಲ್ಲ. ಓಕೆ, ಆಮೇಲೆ ನೀವು ಸ್ಕೂಲ್ ಯಾವಾಗ ಓಪನ್ ಆಗ್ತೈತಲ್ಲ ಅವಾಗ ನೀವು ಕರೆನ ಈ ಚಟುವಟಿಕೆಗಳನ್ನ ತಗೊಂಡು ಬರಬಹುದು, ಸರಿನಾ? ಮತ್ತೆ ನಿಮ್ಮ ಏಕನಟನೆ, ನೃತ್ಯ, ಸಾರ್ವಜನಿಕ ಭಾಷಣದ ವಿಡಿಯೋ ಹೆಂಗ್ ಮಾಡುದು ಮಾಡಿ ಏನ್ ಮಾಡ್ಬೇಕು, ನೀವು ಏಕಪಾತ್ರಾಭಿನಯ ಮಾಡಿದ್ರಿ ಅಥವಾ ನೀವ್ ಒಂದ್ ಭಾಷಣದ ವಿಡಿಯೋ ಐತಿ ಅಂತ ಇಟ್ಕೋರಿ, ಅಥವಾ ನಿಮ್ಮ ನೃತ್ಯ ಮಾಡಿದ್ರಿ ಅಂದ್ರ ಅದ್ರದ್ದೊಂದ್ ವಿಡಿಯೋ ಮಾಡ್ರಿ. ಆ ವಿಡಿಯೋದಾಗ ನಿಮ್ದು ಕೆಳಗಡೆ ಸ್ಕ್ರೋಲ್ ಆಗ್ತಿದ್ರೆ ಒಳ್ಳೇದು. ನಿಮ್ಗ ಫಿಲ್ಮೋರಾ ಇನ್ ಶಾರ್ಟ್ ಒಳಗ್ ನೀವು ಕೆಳಗಡೆ ಟೆಕ್ಸ್ಟ್ ಹಾಕ್ಬೋದು, ಇದು ನಿಮ್ದು ಹೆಸರು ಇದು. ಯಾಕಂದ್ರ ಅದ್ ನೀವು ಒಂದ್ಸರಿ ಹೇಳಿದ್ ಫಸ್ಟಿಗೆ ಸ್ಟಾರ್ಟಿಂಗ್ ಹೇಳಿದ್ರೆ ಅಥವಾ ಲಾಸ್ಟಿಗೆ ಹೇಳಿದ್ರೆ ಅಂದ್ರೆ ಅವಾಗಷ್ಟ ಕಾಣಿಸ್ತೈತಿ. ಕೆಳಗಡೆ ನಿಮ್ ಹೆಸರು ಬರ್ತಿತ್ತು ಅಂತಂದ್ರ ಸ್ಕ್ರೋಲ್ ಆಗ್ತಾ ಇರ್ತೈತಿ, ಯಾರ್ ಮಾಡ್ಯಾರ, ಯಾವ ಸ್ಕೂಲ್ನವ್ರು ಮಾಡ್ಯಾರ ಅಂತ ಹೇಳಿ. ಸೊ ಅದಕ್ಕ ಕೆಳಗಡೆ ನಿಮ್ಮ ಹೆಸರು ಸ್ಕ್ರೋಲ್ ಆಗೋ ತರ ನೋಡ್ಕೊಂಡು ನೀವು ಮಾಡ್ರಿ ಅಂತ ನಾನು ರೆಕಮೆಂಡ್ ಮಾಡ್ತೇನೆ ನಿಮಗ. ಓಕೆನಾ? ಈಗ ನೀವು ವಿಡಿಯೋ ಮಾಡಿದ ತಕ್ಷಣ ಕಳ್ಸ್ರಿ, ಅದನ್ನಂತೂ ಶಾಲೆಗೆ ವೇಟ್ ಮಾಡ್ಬೇಕಾಗಿಲ್ಲ ಬಿಡ್ರಿ. ನೀವ್ ಇದನ್ ವಿಡಿಯೋ ಮಾಡಿದ ತಕ್ಷಣ ನಮಗ್ ಕಳಿಸ್ಬಿಡ್ರಿ. ಓಕೆನಾ? ಸೊ ಮತ್ತೆ ಈ ಪ್ಲಾಸ್ಟಿಕ್ ಕವರ್ಗೆ ಪರ್ಯಾಯ ಮಾರ್ಗಗಳೇನು, ಪ್ಲಾಸ್ಟಿಕ್ ಕವರ್ ಬಳಕೆಯನ್ನ ಕಡಿಮೆ ಮಾಡಾಕ ಏನು ವಿಚಾರಗಳನ್ನ ನಾವು ಮಾಡಬಹುದು ಅನ್ನೋದ್ರದ ಬಗ್ಗೆ ಐಡಿಯಾ. ಆಮೇಲೆ ನಾವು ಈ ಪ್ಲಾಸ್ಟಿಕ್ ಕವರ್ ನಿಂದ ನಮ್ಗೆ ಯಾವ ರೀತಿ ತೊಂದ್ರೆ ಆಗ್ಲಾರ್ದಂಗ, ಕಸ ಆಗ್ಲಾರ್ದಂಗ ನಾವ್ ಯಾವ ರೀತಿ ಕ್ರಿಯೇಟಿವ್ ಆಗಿ ವಿಚಾರ ಮಾಡ್ಬೋದು ಅನ್ನುವಂತ ಎಲ್ಲಾ ವಿಚಾರ ಬಗ್ಗೆಗಳ ಬಗ್ಗೆನು ನೀವ್ ಏನ್ ಮಾಡ್ರಿ, ಬರೆದು ಮ್ಯಾಲ್ ವಿಚಾರ ಬರೀರಿ, ಕೆಳಗಡೆ ನಿಮ್ಮ ಹೆಸರು, ಸ್ಕೂಲ್ ಹೆಸರು, ಕ್ಲಾಸ್ ಸೇಮ್ ಬರೆದು ಅದನ್ನ ನಮಗ್ ಕಳಿಸ್ಬೇಕು. ಆಮೇಲೆ ನಿಮ್ಮ ವಿಚಾರ ಹೇಳುವಂತಹದ್ದು ಅಥವಾ ಅದನ್ನ ಮಾಡಿ ತೋರಿಸುವಂತದ್ದು ಏನಾದ್ರು ಇದ್ರೆ ಅದನ್ನ ಮಾಡಿ ತೋರಿಸಿ ಅದ್ರದ್ದು ಒಂದು ವಿಡಿಯೋ ಮಾಡೇನು ನೀವು ನಮಗ ಕಳಿಸಬಹುದು. ಸರಿನಾ ಮಕ್ಕಳ? ಸೊ ಈಗ ಹಂಗಂದ್ರ ಈ ಕ್ರಿಯೇಟಿವ್ ಸೆಕ್ಷನ್ ಅಂತೂ ಭಾರಿ ಇಂಟ್ರೆಸ್ಟಿಂಗ್ ಐತ್ಲಾ. ಈ ಸೂಟಿಯೊಳಗ ಒಟ್ಟ ಮಕ್ಕೊಳಂಗಿಲ್ಲ ನೋಡ್ರಿ, ನಾವ್ ಟಿವಿ ಮುಂದ್ ಕುತ್ಕೊಳಂಗಿಲ್ಲ. ಓಕೆ, ನಾವ್ ಏನ್ ಮಾಡ್ತೀವಿ, ತಲಿ ಕೆಡಿಸ್ಕೊಂಡು ಈ ಕಾಂಪಿಟೇಷನ್ ಒಳಗನ ನಾವ್ ತಲಿ ಹಾಕ್ತಿವಿ. ಆಮೇಲೆ ನಾವ್ ಪ್ರೈಸಸ್ ಗೆಲ್ತೀವಿ, ನಾವು ಗೆಲ್ತೀವ್ರಿ, ನಮ್ ಸ್ಕೂಲಿಗೂ ಗೆಲ್ಲಿಸ್ತೀವಿ, ಹೌದಿಲ್ರಿ? ಸೊ ಎಲ್ಲಾ ಮಕ್ಳಿಗೂ ನಿಮ್ಮ ಈ ಸೂಟಿಯೊಳಗ ನೀವು ಈ ಎಲ್ಲಾ ಕಾಂಪಿಟೇಷನ್ ಒಳಗ್ ಪಾರ್ಟಿಸಿಪೇಟ್ ಮಾಡಿ ನೀವು ಪ್ರೈಸಸ್ ಗೆಲ್ರಿ, ಮತ್ತೆ ನಿಮ್ಮಿಂದ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಕೊಡ್ತಾ ಇದ್ದೀರಿ ಅನ್ನೋದನ್ನ ತಲೆಯೊಳಗ್ ಇಟ್ಕೊರಿ ಮಕ್ಕಳ. ಇದು ಬರೇ ಆಕ್ಟಿವಿಟಿ ಅಲ್ಲ, ಈ ಆಕ್ಟಿವಿಟಿಯಿಂದ ನೀವು ಸಮಾಜಕ್ಕ ಕೊಡುಗೆ ಕೊಡ್ತಾ ಇದ್ದೀರಿ. ಓಕೆ, ಅದಕ್ಕ ನೀವೆಲ್ಲಾರು ಗೆಲ್ಲಲಿ ಅಂತ ನಾನು ಆಶಿಸ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. And wish you all the best ಮಕ್ಕಳೇ. ಮತ್ತ ಎಂಜಾಯ್ ಮಾಡ್ರಿ ನಿಮ್ಮ ಸೂಟಿನ, ಸರಿನಾ? ಬಾಯ್.